ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮೋ ನಮೋ ಗಣೇಶಾಯ ವಿಘ್ನೇಶಾಯ ನಮೋ ನಮಃ. ವಿನಾಯಕಾಯ ವೈತುಭ್ಯಂ ವಿಕೃತಾಯ ನಮೋ ನಮಃ. ಶ್ರೀ ವರಸಿದ್ಧಿವಿನಾಯಕಮೂರ್ತಯೇ ನಮೋ ನಮಃ. ನಮಸ್ಕಾರ. ನಾನು ಜ್ಯೋತಿಷಿ ವಾಸ್ತುತಜ್ಞ ಡಾಕ್ಟರ್ ವಿಶ್ವನಾಥ್ ಭಾಗವತ್. ನನ್ನ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಭಾದ್ರಪದ ಮಾಸ ಸೆಪ್ಟೆಂಬರ್ 2024ರ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿರ್ತಕ್ಕಂತಹ ಸ್ವಾಗತ, ನಮಸ್ಕಾರ. ಸ್ನೇಹಿತರೆ, 2024ರ ಸೆಪ್ಟೆಂಬರ್ ತಿಂಗಳಿನ ಮಾಸ ಭವಿಷ್ಯವನ್ನು ನೋಡಬೇಕು ಅಂದರೆ ಭಾದ್ರಪದ ಮಾಸ. ಭಾದ್ರಪದ ಮಾಸದಲ್ಲಿ ಈಗ ನಾವು ವೃಶ್ಚಿಕ ರಾಶಿಯ ಮಾಸ ಭವಿಷ್ಯವನ್ನು ನೋಡಬೇಕು. ಮಾಸ ಭವಿಷ್ಯದ ಮೊದಲು ವೃಶ್ಚಿಕ ರಾಶಿಯ ಗ್ರಹಸ್ಥಿತಿಗಳನ್ನ ನೋಡ್ಕೊಳ್ತಾ ಹೋಗೋಣ. ನೋಡಿ, ಮೊದಲನೆಯದಾಗಿ ಭಾದ್ರಪದ ಮಾಸದಲ್ಲಿ ಬರ್ತಕ್ಕಂತಹ ಹಬ್ಬ ಹರಿದಿನಗಳು, ಶುಭ ಸಂದರ್ಭಗಳು. ನಿಮಗೆ ಪ್ರಾರಂಭದಲ್ಲೇ ಸ್ವರ್ಣಗೌರಿ ವ್ರತ ಬರುತ್ತೆ, ವರಸಿದ್ಧಿ ವಿನಾಯಕ ವ್ರತ, ಅದೇ ರೀತಿಯಾಗಿ ಅನಂತ ಪದ್ಮನಾಭ ವ್ರತ ಮತ್ತು ಅನಂತನ ಹುಣ್ಣಿಮೆ, ಇವೆಲ್ಲ ವಿಶೇಷವಾಗಿ ಶುಭ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಇರ್ತಕ್ಕಂತಹ ಸಂದರ್ಭಗಳು. ಈ ಸಂದರ್ಭದಲ್ಲಿ ವಿಘ್ನ ನಿವಾರಕನಾಗಿರ್ತಕ್ಕಂತಹ ಗಣಪತಿ ಆರಾಧನೆಯನ್ನು ಮಾಡಿಕೊಳ್ಳಿ. ಹೊಸದಾಗಿ ವಿವಾಹ ಆಗಿರ್ತಕ್ಕಂಥವರು ಸ್ವರ್ಣಗೌರಿ ವ್ರತವನ್ನು ಆಚರಣೆ ಮಾಡಿ, ಮುತ್ತೈದೆಯರು ಮಾಂಗಲ್ಯ ಭಾಗ್ಯ ಗಟ್ಟಿಯಾಗಿರಲಿ ಅಂತ ಸ್ವರ್ಣಗೌರಿ ವ್ರತವನ್ನು ಆಚರಣೆ ಮಾಡಿ, ತುಂಬ ಚೆನ್ನಾಗಿರ್ತಕ್ಕಂತಹ ಫಲವನ್ನು ನಿಮ್ಮದಾಗಿಸಿಕೊಳ್ತೀರಿ. ಇನ್ನು ಕೃಷ್ಣ ಪಕ್ಷದಲ್ಲಿ, ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ಮಹಾಲಯ ಪಕ್ಷ, ಪಕ್ಷಮಾಸ ಅಂದರೆ ಕಾಲವಾಗಿರ್ತಕ್ಕಂಥವರಿಗೆ, ಅತೃಪ್ತ ಆತ್ಮಗಳಿಗೆ ನೀವು ತಿಲತರ್ಪಣಾದಿಗಳನ್ನು, ಪಿಂಡಶ್ರಾದ್ದಗಳನ್ನು, ಪ್ರೇತಮೋಕ್ಷ ನಾರಾಯಣ ಬಲಿಗಳನ್ನು, ಪ್ರೇತ ಸಂಸ್ಕಾರಾದಿಗಳನ್ನ ಮಾಡ್ತಕ್ಕಂತಹ ಸುಸಂದರ್ಭ. ಪ್ರಾಯಶ್ಚಿತ್ತ ತಿಲಹೋಮಗಳನ್ನು ಮಾಡ್ಕೊಳ್ಳಿ, ಮಾಂದಿ ಹೋಮಗಳನ್ನು ಪಕ್ಷಮಾಸಲು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಯಾವುದೇ ರೀತಿಯಾಗಿರ್ತಕ್ಕಂತಹ ಪ್ರೇತ ಬಾಧೆಗಳಿದ್ದರೆ, ಪಿತೃಶಾಪಾದಿಗಳಿದ್ದರೆ ದೂರವಾಗತ್ತೆ. ಇನ್ನು ಗ್ರಹಸ್ಥಿತಿಗಳನ್ನ ನೋಡ್ತಾ ಹೋಗೋಣ. ವೃಶ್ಚಿಕ ರಾಶಿ 2024 ಸೆಪ್ಟೆಂಬರ್ ತಿಂಗಳಿನ ಗ್ರಹಸ್ಥಿತಿಗಳಲ್ಲಿ ವೃಶ್ಚಿಕ ರಾಶಿಗೆ ಶನಿ ಪರಮಾತ್ಮ ನಾಲ್ಕನೇ ಮನೆಯಲ್ಲಿದ್ದಾನೆ, ಕುಂಭರಾಶಿಯಲ್ಲಿದ್ದಾನೆ, ಅಂದರೆ ಸುಖಸ್ಥಾನದಲ್ಲಿದ್ದಾನೆ. ರಾಹು ಪಂಚಮದಲ್ಲಿ, ಮೀನರಾಶಿಯಲ್ಲಿರ್ತಕ್ಕಂತಹ ರಾಹು ಪಂಚಮ ಸ್ಥಾನ. ಸಪ್ತಮದಲ್ಲಿ ಗುರು, ನೋಡಿ ವೃಷಭ ರಾಶಿಯಲ್ಲಿ ಗುರು, ಶುಕ್ರನ ಮನೆಯಲ್ಲಿ ಗುರು. ಕುಜ ಅಷ್ಟಮದಲ್ಲಿ, ನೋಡಿ ಎಂಟನೇ ಮನೆಯಲ್ಲಿರ್ತಕ್ಕಂತಹ ಕುಜ ಮಿಥುನ ರಾಶಿಯಲ್ಲಿದ್ದಾನೆ, ಅಂದರೆ ಎಂಟನೇ ಮನೆ ಆಗತ್ತೆ. ಮತ್ತು ಬುಧ 10ರಿಂದ 11.
ನೋಡಿ, ಕನ್ಯಾ ರಾಶಿಯಲ್ಲಿ ಬುಧ ಅಂದರೆ ಸಿಂಹರಾಶಿಯಿಂದ ಕನ್ಯಾ ರಾಶಿಗೆ ಬುಧನ ಪ್ರವೇಶವಾಗತ್ತೆ. ನಂತರದಲ್ಲಿ ರವಿ 11ನೇ ಮನೆಯಲ್ಲಿ, ಏಕಾದಶ ಶುಭ ಸ್ಥಾನದಲ್ಲಿ ರವಿ, ಕೇತು 11ರಲ್ಲಿ ಬುಧಾದಿತ್ಯ ಯೋಗ ಉಂಟಾಗತ್ತೆ. ಇದನ್ನು ನೆನಪಲ್ಲಿಟ್ಕೋಬೇಕು. ಮತ್ತು ಶುಕ್ರ 12ನೇ ಮನೆಯಲ್ಲಿ. ಇದು ವೃಶ್ಚಿಕ ರಾಶಿಯ ಗ್ರಹಸ್ಥಿತಿಗಳು. ಈ ಗ್ರಹಸ್ಥಿತಿಯ ಆಧಾರದ ಮೇಲೆ ನಾವು ಮಾಸ ಭವಿಷ್ಯವನ್ನು ಪ್ರೆಡಿಕ್ಟ್ ಮಾಡಬೇಕು. ನೋಡಿ, ಮಾಸ ಭವಿಷ್ಯ ಶನಿ 4ನೇ ಮನೆಯಲ್ಲಿದ್ದಂತಹ ಸಂದರ್ಭದಲ್ಲಿ ಅರ್ಧಾಷ್ಟಮ ಶನಿಯೂ ಆಗತ್ತೆ, ಸುಖಸ್ಥಾನವೂ ಆಗತ್ತೆ. ಅಂದರೆ ವೃಶ್ಚಿಕ ರಾಶಿಯವರಿಗೆ ಶುಭ ಸಮಯ ಬಂತಾ ಅಂತ ಕೇಳಿದರೆ ಇನ್ನೂ ಇಲ್ಲ ಅಂತಲೇ ಅರ್ಥ ಮಾಡಿಕೊಳ್ಬೇಕು. ಉದ್ಯೋಗ ವ್ಯವಹಾರದಲ್ಲಿ ಕಷ್ಟ ಆಗ್ತಾ ಹೋಗುತ್ತೆ, ಅಂದ್ಕೊಂಡಂತಹ ಹಣ ಸಕಾಲಕ್ಕೆ ಬರೋದಿಲ್ಲ, ಅಥವಾ ನೀವೇನು ಯೋಚನೆ ಮಾಡಿರ್ತೀರೋ ಅದು ಕೊನೆಯ ಹಂತದವರೆಗೂ ಬಂದು ಲಾಸ್ಟ್ ಮೂಮೆಂಟಲ್ಲಿ ಕ್ಯಾನ್ಸಲ್ ಆಗೋಗುತ್ತೆ. ಒಂದು ಉದಾಹರಣೆಗೆ ಉದ್ಯೋಗ ಸಿಗತ್ತೆ ಅಂತ ಅಂದ್ಕೊಂಡಿರ್ತೀರಿ, ಇಂಟರ್ವ್ಯೂ ಪಾಸ್ ಮಾಡಿ ಬಂದಿರ್ತೀರಿ, ಇನ್ನೇ ನಿಮ್ಗೆ ಆಫರ್ ಲೆಟ್ರ್ ಬರಬೇಕು, ಬರೋದಿಲ್ಲ. ಏನು ಹೆದರ್ಸ್ತಾರ ಹಾಗಾದರೆ? ನೋ, ಈ ಕೊನೆಯಲ್ಲಿ ಹೇಳ್ತೇನೆ ನೋಡಿ, ಆಫರ್ ಲೆಟ್ರ್ ಬರೋದಿಲ್ಲ, ಇಂಟರ್ವ್ಯೂ ಎಲ್ಲ ಪಾಸ್ ಆಗಿದೆ, ಅಥವಾ ಯಾರೋ ಹಣ ಕೊಡಬೇಕು, ಅಥವಾ ಲೋನ್ ಅಪ್ಲೈ ಮಾಡಿದಿರಿ, ಹಣ ಬರುತ್ತಾ ಅಂತ ಕೇಳಿದರೆ ಕೊನೆಯ ಸಂದರ್ಭದವರೆಗೂ ಕೂಡ ನಿಮಗೆ ಹಣ ಬರುತ್ತೆ ಅಂತಲೇ ಅಂದ್ಕೊಂಡಿರ್ತೀರಿ, ಅದರ ಹಣ ಬರೋದಿಲ್ಲ. ಮತ್ತು ಹೀಗೆ ಹಲವು ರೀತಿಯಾದಂತಹ ಯೋಚನೆಗಳನ್ನ ಮಾಡ್ತಾ ಹೋಗಬೇಕು. ನೋಡಿ, ಶನಿ ಸುಖಸ್ಥಾನದಲ್ಲಿದ್ದಾಗ ಸುಖವನ್ನು ಇನ್ನೇನು ಕೊಟ್ಟು ಬಿಡುತ್ತಾನೆ ಅನ್ನುವಷ್ಟೊತ್ತಿಗೆ ಆ ಸುಖವನ್ನು ಕಿತ್ತು ಬಿಡ್ತಾನೆ ಅಥವಾ ತೆಗೆದುಕೊಳ್ಳುತ್ತಾನೆ. ವೃಶ್ಚಿಕ ರಾಶಿಯವರು ಸಮಯ ಸರಿ ಹೋಗಿಲ್ಲ. ಈಗ ನಾನು ಹೇಳಿದ್ದು ನೀವು ಇಲ್ಲಿ ಸುಳ್ಳು ಅಂತ ಹೇಳ್ಬೋದು, ಹೆದರ್ಸ್ತೀರಿ ಅಂತ ಹೇಳ್ಬೋದು, ಆದರೆ ನಿಮ್ಮ ವಾಸ್ತವ ಸ್ಥಿತಿ ನಿಮಗೆ ಗೊತ್ತಲ್ವ, ನಾನು ಹೇಳಬೇಕಾದ್ದಿಲ್ಲ ಅಲ್ವ, ಏನು ಕಷ್ಟ ಆಗ್ತಿದೆ ನಿಮಗೆ ಅನ್ನುವಂಥದ್ದು. ವ್ಯಥ ಅಪವಾದಗಳು ಬರುತ್ತೆ, ಮಾನಸಿಕ ಚಿಂತನೆ ಜಾಸ್ತಿ ಆಗ್ತಾ ಹೋಗುತ್ತೆ, ಯೋಚನೆಗಳು ನಿಮ್ಮ ಸ್ಥೀಮಿತದಲ್ಲಿರೋದಿಲ್ಲ, ಕೋಪ ಬರ್ತಾ ಹೋಗುತ್ತೆ. ಏನು ಮಾಡೋಣ ಹಾಗಾದರೆ? ಸುಖಸ್ಥಾನದಲ್ಲಿರ್ತಕ್ಕಂತಹ ಶನಿ ಅರ್ಧಾಷ್ಟಮ ಶನಿಯ ಫಲವನ್ನು ಕೊಟ್ಟಾಗ ಕುಂಭರಾಶಿಗೆ ಸ್ವಸ್ಥಾನ ಮತ್ತು ಅವನಿಗೆ ಮೂಲ ತ್ರಿಕೋಣವೂ ಹೌದು. ಸೊ ಹಾಗಾಗಿ ಅಂತಹ ಸ್ಥಾನದಲ್ಲಿದ್ದಂತಹ ಸಂದರ್ಭದಲ್ಲಿ ನೋಡಿ, ಶನಿ ಪರಮಾತ್ಮನ ಅನುಗ್ರಹಕ್ಕೋಸ್ಕರವಾಗಿ ಶನಿ ಶಾಂತಿ ಮಾಡ್ಕೊಳ್ಳಿ, ಹನುಮಾನ್ ಚಾಲೀಸಾ ಪಠಣ ಮಾಡಿ, ಶನಿ ಸ್ತೋತ್ರ, ಶನಿವಾರ ಶನೈಶ್ವರನ ದೇವಸ್ಥಾನಕ್ಕೆ ಹೋಗಿ ದಶರಥಕೃತ ಶನೈಶ್ಚರ ಸ್ತೋತ್ರ ಅಂತ ಇದೆ, ದಶರಥಕೃತ ಶನೈಶ್ಚರ ಸ್ತೋತ್ರ ಅದನ್ನು ಹೇಳ್ಕೊಳ್ಳಿ. ಇಲ್ಲದೆ ಹೋದರೆ ಯಾರು ಉದ್ಯೋಗ ವ್ಯಾಪಾರಾದಿಗಳಿಗೆ ಪ್ರಯತ್ನವನ್ನು ಮಾಡ್ತಾ ಇದ್ದೀರೋ ಅಥವಾ ಉದ್ಯೋಗ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ವೋ ಅಲ್ಲಿ ಅವರಿಗೆ ವಿಶೇಷವಾದಂತಹ ಪರಿಹಾರ, ವ್ಯಾಪಾರ ಅಭಿವೃದ್ಧಿ ಯಂತ್ರಗಳು ಮತ್ತು ಸ್ಥಿರ ಉದ್ಯೋಗ ಪ್ರಾಪ್ತಿಗಾಗಿ ನಿಮಗೆ ಕಾರ್ಯಸಿದ್ಧಿ ಯಂತ್ರಗಳು ನೀವು ಅಂದ್ಕೊಂಡಿದ್ದಾಗಬೇಕು. ಈ ಯಂತ್ರವನ್ನು ನಿಮ್ಮ ಜೊತೆಗೆ ಇಟ್ಕೊಳ್ಳಿ, ಇದು ಶಾಶ್ವತ ಮತ್ತು ಇದು ಚಿಕ್ಕದಾಗಿರುತ್ತೆ. ನಿಮ್ಮ ವ್ಯಾಲೆಟ್, ನಿಮ್ಮ ಪರ್ಸ್ಗಳಲ್ಲಿ ಇಟ್ಕೊಂಡ್ರೆ ಇದು ನಿಮಗೆ 100ಕ್ಕೆ 100ರಷ್ಟು ಉತ್ತಮವಾದಂತಹ ಪರಿಹಾರವನ್ನು ಆ್ಯಸ್ ಆಫ್ ನೋ ವೃಶ್ಚಿಕ ರಾಶಿ ಕೊಡುತ್ತೆ. ಯಾಕೆ ಅಂತಂದರೆ ಇದು ತುಂಬ ಅವಶ್ಯಕತೆ ಇದೆ. ವೃಶ್ಚಿಕ ರಾಶಿಯವರಷ್ಟು ಸಮಸ್ಯೆ ಅನುಭವಿಸ್ತಾ ಇರೋರು ಮತ್ತೊಬ್ಬರಿಲ್ಲ ಅನ್ನುವಷ್ಟು ಮಟ್ಟಕ್ಕೆ ನಿಮಗೆ ನೋವಾಗ್ತಾ ಇರುತ್ತೆ. ಇದನ್ನು ನೆನಪಲ್ಲಿಟ್ಕೋಬೇಕು. ಪಂಚಮದಲ್ಲಿ ರಾಹು, ವ್ಯಥಾ ಮಾನಸಿಕ ಚಿಂತೆ ಉಂಟಾಗತ್ತೆ.
ಏನು ಅಂದ್ಕೊಂಡ್ರೂ ಕೂಡ ಅದು ಆಗೋದಿಲ್ವಲ್ಲ, ನನಗೆ ಯಾಕೆ ಇಷ್ಟು ಕಷ್ಟ, ಅಥವಾ ಆಲಸ್ಯ ಬರ್ತಾ ಇದೆ, ಇಂಟ್ರೆಸ್ಟ್ ಬರ್ತಾ ಇಲ್ಲ, ಕೆಲಸ ಮಾಡೋಕ್ಕಾಗ್ತಾ ಇಲ್ಲ ನನ್ನ ಕೈಲಿ, ಅಥವಾ ನನಗೆ ಯಾರು ಏನಾದ್ರು ಹೇಳಿದ್ರೆ ಅದನ್ನು ಸ್ವೀಕಾರ ಮಾಡೋಕ್ಕೂ ಆಗ್ತಾ ಇಲ್ಲ, ನಾನು ಸಡನ್ನಾಗಿ ರೇಗ್ ಬಿಡ್ತಾ ಇದ್ದೀನಿ, ಮನೆಯಲ್ಲಿರ್ಬೋದು, ಉದ್ಯೋಗದಲ್ಲಿರ್ಬೋದು, ಅಥವಾ ನಾನೇ ಕೋಪ ಮಾಡಿಕೊಂಡು ಆಚೆ ಬಂದುಬಿಡ್ತಾ ಇದ್ದೀನಿ, ಮಾತಿನಲ್ಲಿ ಕಂಟ್ರೋಲೇ ಇರೋದಿಲ್ಲ ನನಗೆ ಅನ್ನುವಂತಹ ಪರಿಸ್ಥಿತಿ ಕೂಡ ಬರುತ್ತೆ. ಇದನ್ನು ನೆನಪಲ್ಲಿಟ್ಕೋಬೇಕು. ಏನು ಪರಿಹಾರ ಮಾಡ್ಕೋಬೇಕು ಹಾಗಾದರೆ? ಇಲ್ಲಿ ಧೂಮಾವತಿ ದೇವಿಯನ್ನು ಆರಾಧನೆ ಮಾಡ್ಕೊಳ್ಳಿ, ಧೂಮಾವತಿ ಸ್ತೋತ್ರ ಹೇಳ್ಕೊಳ್ಳಿ, ಅಥವಾ ಧೂಮಾವತಿ ಯಂತ್ರ ಬರುತ್ತೆ ಅದನ್ನು ಕೂಡ ಜೊತೆಗೆ ಇಟ್ಕೊಳ್ಳಿ. ತುಂಬ ಚಿಕ್ಕದಿವೆಲ್ಲವೇ, ದೊಡ್ಡ ಕಾಸ್ಟ್ಲಿ ಏನೇ ಅಲ್ಲ ಇವೆಲ್ಲವೇ. ಎಲ್ಲದಕ್ಕೂ ಒಂದೊಂದು ಯಂತ್ರ ಇಟ್ಕೊಳ್ಳೋಕ್ಕಾಗತ್ತಾ ಅಂತ ಕೇಳಿದ್ರೆ ಎಸ್, ಇಟ್ಕೋಬೇಕು. ಯಾಕೆಂದರೆ ನಿಮಗೆ ನಾನು ಇಲ್ಲಿ ಬಂದು ಹೇಳ್ತಾ ಇರೋದು ನಿಮ್ಮ ಒಳಿತಿಗೋಸ್ಕರ, ನಿಮ್ಮ ಶ್ರೇಯಸ್ಸಿಗೋಸ್ಕರ, ನಿಮ್ಮ ಅಭಿವೃದ್ಧಿಗೋಸ್ಕರ. ನಿಮಗೆ ಒಳಿತಾಗಬೇಕು ಹೋವೆಬರು ಅಲ್ವಾ? ನೀವು ಯಾಕೆ ನಿಮ್ಮ ಸಮಯವನ್ನು ಅಂದರೆ 8-10 ನಿಮಿಷಗಳ ಕಾಲ ಸಮಯವನ್ನು ಮೀಸಲಿಟ್ಟು ನನ್ನ ವಿಡಿಯೋ ನೋಡ್ತೀರಿ ಅಂತಂದರೆ, ನಿಮಗೆ ಬರೋ ಯಾವುದೋ ಸಮಸ್ಯೆಗಳು ಮೊದಲೇ ನಿವಾರಣೆ ಆಗತ್ತೆ ಅಂತಂದರೆ ಅದರಿಂದ ನಿಮ್ಗೆ ಒಳ್ಳೆಯದಾಗತ್ತೆ. ಬೇರೆ ಏನು ಉದ್ದೇಶ ಇಲ್ಲ ಅಲ್ವಾ? ನಿಮ್ಗೆ ಕೆಟ್ಟದ್ದಾಗೋಗ್ಲೇನೋ ಅಂತ ಹೇಳುವಂತಹ ಅವಶ್ಯಕತೆ ನನಗೂ ಇರೋದಿಲ್ಲ ಅಲ್ವಾ? ಹಾಗಾದರೆ ಇಲ್ಲಿ ಒಬ್ರಿಗೆ ಒಳ್ಳೆಯದಾಗಬೇಕು ಅನ್ನುವಂತಹ ಉದ್ದೇಶ ಅಷ್ಟೇನೆ. ಪಂಚಮದಲ್ಲಿ ರಾಹು ಇದ್ದಾನೆ, ನೀವು ಇಲ್ಲಿ ಯಂತ್ರಾದಿಗಳನ್ನ ಇಟ್ಕೋಬೇಕು, ಪರಿಹಾರ ಮಾಡ್ಕೋಬೇಕು. ದೇವಸ್ಥಾನಕ್ಕೆ ಹೋಗೋದು ಹೇಗೆ? ಯಾವ ದೇವಸ್ಥಾನಕ್ಕೆ ಹೋಗಬೇಕು? ಇಲ್ಲಿ ರಾಹು ಸಂಬಂಧಿತವಾಗಿ ನೀವು ಸುಬ್ರಹ್ಮಣ್ಯೇಶ್ವರನ ದೇವಸ್ಥಾನಕ್ಕೆ ಹೋಗಬೇಕು, ನಾಗದೇವರ ದೇವಸ್ಥಾನಕ್ಕೆ ಹೋಗಬೇಕು, ಅಥವಾ ಅಶ್ವತ್ಥ ಕಟ್ಟೆ, ನಾಗರಕಟ್ಟೆಯನ್ನು ಪ್ರದಕ್ಷಿಣೆ ಮಾಡಬೇಕು, ದೀಪವನ್ನು ಅಂಟಿಸಬೇಕು, ಉತ್ತಮವಾದಂತಹ ಫಲವನ್ನು ಪಡಿತೀರಿ. ಇನ್ನು ಗುರು ಸಪ್ತಮದಲ್ಲಿರ್ತಕ್ಕಂತಹ ಗುರು ವೃಶ್ಚಿಕ ರಾಶಿಯವರಿಗೆ ವಿವಾಹಾದಿ ಮಂಗಳ ಭಾಗ್ಯಗಳನ್ನು ಕರುಣಿಸ್ತಾನೆ. ಶುಭ ಕಾರ್ಯ ನಡೆಯುತ್ತೆ. ವೃಶ್ಚಿಕ ರಾಶಿಗೆ ದೈವ ಆಸಕ್ತಿ ಜಾಸ್ತಿ ಆಗತ್ತೆ, ನಿಮ್ಮ ಜ್ಞಾನ ಅಭಿವೃದ್ಧಿ ಆಗತ್ತೆ, ಗುರುಬಲ ನಿಮಗೆ ಪ್ರಾರಂಭ ಆಗ್ತಾ ಹೋಗುತ್ತೆ, ಸಿಗತ್ತೆ. ಅದನ್ನು ಸದ್ವಿನಿಯೋಗ ಮಾಡ್ಕೋಬೇಕು. ಅವಕಾಶಗಳು 108 ಅವಕಾಶಗಳು ಬರುತ್ತೆ. ಆ ಅವಕಾಶವನ್ನು ಸದ್ವಿನಿಯೋಗ ಮಾಡಿಕೊಂಡ್ರೆ ನಿಮಗೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಾಗೋದಿಲ್ಲ, ಗುರುಬಲದ ಕೊರತೆ ಉಂಟಾಗೋದಿಲ್ಲ. ಕುಜ ಅಷ್ಟಮದಲ್ಲಿ ನೋಡಿ, ಭೂಮಿಕಾರಕನೂ ಆಗಿದ್ದಾನೆ, ರಕ್ತ ಮಾಂಸ ಮಡ್ಡಿಗಳನ್ನು ಸೂಚನೆ ಮಾಡ್ತಕ್ಕಂಥವನಾಗಿದ್ದಾನೆ, ಅಂದರೆ ಅದಕ್ಕೆ ಸೂಚಕನಾಗಿದ್ದಾನೆ ಅಂತ. ರಕ್ತ ಸಂಬಂಧಿತವಾದಂತಹ ಕಾಯಿಲೆಗಳನ್ನು ಪುನಃ ನಿಮಗೆ ನೆನಪು ಮಾಡ್ತಾನೆ. ಆರೋಗ್ಯದ ಕಡೆ ಗಮನ ಹರಿಸಬೇಕು, ಧನ್ವಂತರಿ ಮಹಾವಿಷ್ಣುವಿನ ಸ್ಮರಣೆ ಮಾಡ್ಕೋಬೇಕು. ಆರೋಗ್ಯಕ್ಕೆ ವಿಶೇಷವಾದಂತಹ ಶುಶ್ರೂಷೆ, ಕೇರಿಂಗನ್ನು ಕೊಡ್ತಾ ಹೋಗಬೇಕು. ಚಿಕ್ಕ ಪುಟ್ಟ ಕೇರ್ಲೆಸ್ ಮಾಡುವಂಥದ್ದು ಕೂಡ ವೃಶ್ಚಿಕ ರಾಶಿಯವರಿಗೆ ಒಂದಷ್ಟು ಅನಾರೋಗ್ಯ ಸಮಸ್ಯೆಗಳನ್ನ ನೀಡ್ತಾ ಹೋಗ್ಬೋದು. ಈಗ ಇಷ್ಟು ಉದ್ದ ಹೇಳದ್ನಲ್ವ ನಾನು ನಿಮಗೆ, ಈಗ ಎಲ್ಲ ನೆಗೆಟಿವ್ ಅಂತ ಅನ್ನಿಸ್ಬಿಡ್ತು ನಿಮಗೆ. ಈಗ ಪೂರ್ತಿ ವೀಡಿಯೋ ನೋಡೋದೇ ಇಲ್ಲ, ಕಮೆಂಟ್ ಹಾಕ್ಬಿಡ್ತೀರಿ, ನಿಮ್ಮ ವೀಡಿಯೋನೇ ನೋಡಬಾರ್ದು, ಯಾವಾಗ ಕೆಟ್ಟದ್ದು ಹೇಳ್ತೀರಾ ಅಂತ. ನೋ, ಆಗಲ್ಲ. ತಾಳ್ಮೆ ಇರಬೇಕು ಮನುಷ್ಯನಿಗೆ. ಕೇಳಿಸ್ಕೊಳ್ಳಿ ಪೂರ್ತಿ. ಏನು ಅಂತಂದರೆ, ನೀವು ಇದಕ್ಕೆಲ್ಲ ಪರಿಹಾರಾದಿಗಳನ್ನ ಮಾಡ್ಕೋಬಹುದು. ಏನು ಹಾಗಂತ ಪರಿಹಾರ ಅಂದ ತಕ್ಷಣ ಯಜ್ಞ ಯಾಗಗಳನ್ನು ಮಾಡಿದ್ರೆ ಪರಿಹಾರವಾ? ನೋ. ಫಸ್ಟ್ ಆಫ್ ಆಲ್ ನೆನಪಿಟ್ಕೊಳ್ಳಿ, ನೀವು ನನಗೆ ಎಷ್ಟೋ ಜನ ಕೇಳಿದ್ರಿ ನಿಮ್ಮದು ಯಾವ ಜಾತಿ ಅಂತ. ಸ್ನೇಹಿತರೆ, ದಯವಿಟ್ಟು ಒಂದು ವಿಷಯ ಹೇಳ್ತೇನೆ ಕೇಳಿ. ಜಾತಿ ಧರ್ಮವನ್ನು ಬಿಟ್ಟು ಮಾನವತ್ವ ಅನ್ನುವಂತಹ ಧರ್ಮದಲ್ಲೇ ಹೊರಟ್ರೆ ನಿಮಗೆ ಯಾವುದೇ ರೀತಿಯಾದಂಥ ಇಂತಹ ಪ್ರಶ್ನೆಗಳು, ಅಸಂಬದ್ಧ ಪ್ರಶ್ನೆಗಳು ಬರೋದೇ ಇಲ್ಲ ಅಲ್ವಾ? ಇಲ್ಲಿ ವಿದ್ಯೆ ಮಾತ್ರ ಅಲ್ಟಿಮೇಟ್ ಕೌಂಟ್ ಆಗುತ್ತೆ. ನಾನು ಏನು ಅನುಷ್ಠಾನ ಮಾಡ್ತೀನಿ, ನಾನು ಏನು ನುಡಿತೀನಿ ಅನ್ನುವಂಥದ್ದು. ಫಸ್ಟ್ ಆಫ್ ಆಲ್ ನಾನು ಹೊಟ್ಟೆಪಾಡಿಗೋಸ್ಕರ ಜ್ಯೋತಿಷ್ಯ ಹೇಳ್ತಕ್ಕಂಥವನಲ್ಲ, ವಂಶ ಪಾರಂಪರ್ಯವಾಗಿ ಎಜುಕೇಟೆಡ್, ಈ ವಿಷಯವನ್ನು ಆಯ್ಕೆ ಮಾಡ್ಕೊಂಡು ಓದಿದ್ದೇನೆ, ನಿಮಗೆ ಭವಿಷ್ಯ ಹೇಳ್ತಾ ಇದ್ದೇನೆ. ನಿಮ್ಗೆ ಹರ್ಷ ಅಂತ ಅನಿಸ್ಬೋದು, ಬಟ್ ಇದು ವಾಸ್ತವ. ಹಾಗಂತೇಳಿ ನೀವು ಹಾಗಾದರೆ ನೀವು ಹೊಟ್ಟೆಪಾಡಿಗೆ ಮಾಡ್ತಾ ಇದ್ದವರೆಲ್ಲ ಉಚಿತ ಹೇಳ್ತೀರಾ? ಎಷ್ಟು ದಿನ ಉಚಿತ ಮಾಡ್ತೀನಿ? ಒಂದು ದಿನ ಮಾಡ್ಬೋದು, 2 ದಿನ ಮಾಡ್ಬೋದು, ಆಮೇಲೆ ನಡೆಯುತ್ತಾ? ನೋ. ಯಾಕಂದ್ರೆ ನಮಗೂ ಜೀವನ ಇದೆ, ಆ್ಯಂಡ್ ಅದೇ ಸಮಯ, ಅದೇ ನನ್ನ ಕೆಲಸ ಅಲ್ವಲ್ಲ, ಉಚಿತವಾಗಿ ಹೇಳ್ಕೊಳ್ಳೋದೇ ಸಮಯ ಅಲ್ಲ ಅಲ್ವಾ? ಸೊ ನಿಮಗೆ ಉಚಿತವಾಗಿ ಬೇಕು ಅಂತಂದರೆ ಯೂಟ್ಯೂಬ್ ವೀಡಿಯೋ ಇದೆ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಏನಾದ್ರು ಒಳ್ಳೇದಿದ್ದರೆ ಸ್ವೀಕಾರ ಮಾಡಿ, ಕೆಟ್ಟದ್ದಿದ್ದರೆ ತಿರಸ್ಕಾರ ಮಾಡಿ, ನೋ ಪ್ರಾಬ್ಲಮ್. ಬಟ್ ನನ್ನ ಭವಿಷ್ಯವಾಣಿ ನಿಮ್ಗೆ ಸತ್ಯ ಆಯಿತು ಅಂತಂದರೆ, ಇವರಲ್ಲಿ ಏನೋ ಒಂದು ವಿಶೇಷತೆ ಇದೆ, ವಿದ್ಯೆ ಇದೆ, ಜ್ಞಾನ ಇದೆ, ತಿಳ್ಕೋಬೇಕು ಅಂತ ಅನ್ನಿಸ್ತು ಅಂತಾದರೆ, ಅನ್ನಿಸಿದರೆ ಆಯಿತಾ, ಆವಾಗ ನೀವು ನನ್ನನ್ನು ನೀವು ಪೇಡ್ ಕನ್ಸಲ್ಟೇಷನ್ ತೊಗೋಬೇಕಾಗತ್ತೆ. ಉಚಿತ ಎಷ್ಟು ದಿನ ಅಂತ ಹೇಳೋಕ್ಕಾಗತ್ತೆ ಅಲ್ವಾ? ಸೊ ಹಾಗಾಗಿ ಹೇಳಿದೆ ನೋಡಿ, ಕುಜ ಅಷ್ಟಮದಲ್ಲಿದ್ದಾನೆ, ಹಾಗಾಗಿ ನಿಮ್ಗೆ ಯಾವುದೂ ಇದು ಫಿಲಾಸಫಿ ಅಂತ ಅನಿಸ್ಬಾರ್ದು, ಬುದ್ಧಿ ಮಾತು ಹೇಳ್ತಿದ್ದಾರೆ ಅಂತ ಅನಿಸ್ಬಾರ್ದು. ಇದು ಜ್ಯೋತಿಷ್ಯ, ಇದು ಭವಿಷ್ಯ, ನುಡಿದಿದ್ದು ನಿಜವಾಗಬೇಕು ನಿಮಗೆ ಅಲ್ವಾ? ಹಾಗಾಗಿ ಶುಭ ಕಾರ್ಯ, ಮಂಗಳ ಕಾರ್ಯಗಳನ್ನು ಮಾಡ್ಕೊಳ್ತೀರಿ, ದೈವಾಸಕ್ತಿಗಳನ್ನು ಜಾಸ್ತಿ ಮಾಡ್ಕೊಳ್ತೀರಿ. ಬುಧಾದಿತ್ಯ ಯೋಗ, ಬುಧ ಪ್ರಾರಂಭದಲ್ಲಿ ದಶಮದಲ್ಲಿ ಕರ್ಮಸ್ಥಾನದಲ್ಲಿದ್ದರೂ ಕೂಡ ನಂತರ ಏಕಾದಶ ಶುಭ ಸ್ಥಾನಕ್ಕೆ ಹೋಗ್ತಾನೆ. ನಿಮಗೆ ಜ್ಞಾನ ಚೆನ್ನಾಗಿದೆ, ವಿದ್ಯೆ ಚೆನ್ನಾಗಿದೆ, ಬುದ್ಧಿ ಚೆನ್ನಾಗಿದೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ನಿಮಗೆ. ಈ ಬುದ್ಧಿಯನ್ನು ಸದುಪಯೋಗ ಮಾಡಿಕೊಳ್ಳುವಂತಹ ಸಮಯವೇ ಬುಧಾದಿತ್ಯ ಯೋಗ. ಈಗ ಹೇಳಿ ಹಾಗಾದರೆ ನೋಡಿ, ಒಳ್ಳೆ ಯೋಗ ಬಂತಲ್ವಾ? ಆ ಬುಧಾದಿತ್ಯ ಯೋಗದಲ್ಲಿ ನಿಮಗೇನೇನಾಗುತ್ತೆ? 308ಕ್ಕಿಂತಲೂ ಹೆಚ್ಚು ಯೋಗಗಳಿದ್ದಾವೆ ಜಾತಕದಲ್ಲಿ, ಜ್ಯೋತಿಷ್ಯದಲ್ಲಿ. ಹಾಗಾಗಿ ಈ ಬುಧಾದಿತ್ಯ ಯೋಗದಿಂದ ನಿಮಗೆ ಸಮಾಜದಲ್ಲಿ ಸ್ಥಾನಮಾನ ಅಭಿವೃದ್ಧಿ ಆಗುತ್ತೆ, ಆರೋಗ್ಯ ಅಭಿವೃದ್ಧಿ ಆಗುತ್ತೆ. ಪ್ರಾರಂಭದಲ್ಲಿ ನೋಡಿ, ಬುಧ ಯಾವಾಗ ಚೇಂಜ್ ಆದ್ನೋ, ಗ್ರಹಸ್ಥಿತಿಗಳಲ್ಲಿ ಚೇಂಜ್ ಆದ್ನೋ, ಅಲ್ಲಿವರೆಗೆ ಈ ಮೊದಲೇನೆ ಹೇಳಿದ ಸಮಸ್ಯೆಗಳೆಲ್ಲ ಇತ್ತು. ಬುಧ ಚೇಂಜ್ ಆದ ತಕ್ಷಣ ನಿಮಗೆ ನಿಮ್ಮ ಉದ್ಯೋಗ ವ್ಯಾಪಾರ ಕ್ಷೇತ್ರಗಳಲ್ಲಿ ಸ್ಥಾನಮಾನ, ಪ್ರಮೋಷನು, ಇನ್ಕ್ರಿಮೆಂಟು, ನೀವು ತೆಗೆದುಕೊಂಡಿರ್ತಕ್ಕಂತಹ ತೀರ್ಮಾನಗಳಿಂದ ಒಂದಷ್ಟು ಲಾಭ, ಅಭಿವೃದ್ಧಿ ಎಲ್ಲ ಆಗತ್ತೆ ಮತ್ತು ಆರೋಗ್ಯ ವೃದ್ಧಿಯಾಗತ್ತೆ. ಕೇತು 11ರಲ್ಲಿ ಏಕಾದಶ ಶುಭ ಸ್ಥಾನದಲ್ಲಿ ಮನೆಯ ಅಭಿವೃದ್ಧಿಯನ್ನು ಮಾಡುವಂತಹ ಕೇತು ನಿಮಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಮಿರಾಕಲ್ ಆಗುವಂತಹ ರೀತಿಯಲ್ಲಿ ನಿಮಗೆ ಹಣವನ್ನು ಕೊಡ್ತಾನೆ, ಧನ ಸಂಪತ್ತನ್ನು ಕೊಡ್ತಾನೆ. ನೆನಪಿಟ್ಕೊಳ್ಳಿ, ನಿಮಗೆ ಅಭಿವೃದ್ಧಿ ಆಗಬೇಕು. ಅದು ವಾಹನ ತೆಗೆದುಕೊಳ್ತೀರೋ, ಒಡವೆ ತೆಗೆದುಕೊಳ್ತೀರೋ, ವಸ್ತ್ರ ತೆಗೆದುಕೊಳ್ತೀರೋ, ಮನೆ ಕಟ್ತೀರೋ, ಇನ್ನೊಂದು ನೀವು ಎಲ್ಲೋ ಇನ್ವೆಸ್ಟ್ಮೆಂಟ್ ಮಾಡ್ತೀರೋ, ಆದರೆ ನಿಮಗೆ ಏಕಾದಶದಲ್ಲಿರ್ತಕ್ಕಂತಹ ಕೇತು ನಿಮಗೆ ತುಂಬ ಉತ್ತಮವಾದಂತಹ ಫಲವನ್ನು ಕೊಡ್ತಾನೆ. ಕೇತು ಇಲ್ಲಿ ಬುಧನ ಮನೆಯಲ್ಲಿದ್ದಾನೆ, ಬುಧನ ಉತ್ತಮವಾದಂತಹ ಸ್ಥಾನ, ಬುಧಾದಿತ್ಯ ಯೋಗದಿಂದ ನಿಮಗೆ ಉತ್ತಮವಾದಂತಹ ಫಲ ಮತ್ತು ಕೇತುವಿನಿಂದಲೂ ಉತ್ತಮವಾದಂತಹ ಫಲ.
ಮತ್ತು ಶುಕ್ರ 12ರಲ್ಲಿದ್ದಾನೆ, ಅಂದರೆ ವ್ಯಯದಲ್ಲಿದ್ದಾನೆ. ಶುಕ್ರ ಸ್ವಸ್ಥಾನದಲ್ಲಿದ್ದರೂ ಕೂಡ ಅವನಿಗೆ ವ್ಯಯಕಾರಕನಾಗಿದ್ದಾನೆ. ಇಲ್ಲಿ ನಿಮಗೆ ತೊಂದರೆ ಆಗೋದಿಲ್ಲ. ಸ್ವಸ್ಥಾನ ಬಲ ನಿಮ್ಮನ್ನು ಕಾಪಾಡುತ್ತೆ, ಬುಧಾದಿತ್ಯ ಯೋಗ ನಿಮ್ಮನ್ನು ಕಾಪಾಡುತ್ತೆ. ಹಾಗಾಗಿ ವ್ಯಥಾ ಧನ ವ್ಯಯವಾಗದೆ ನಿಮ್ಮ ಭವಿಷ್ಯ ಉತ್ತಮವಾಗುವಂತಹ ರೀತಿಯಲ್ಲಿ ನಿಮಗೆ ಸೆಪ್ಟೆಂಬರ್ 2024 ವೃಶ್ಚಿಕ ರಾಶಿಯವರಿಗೆ 50-50 ಅಂತ ಹೇಳಬಹುದು. ಪ್ರಾರಂಭದಲ್ಲಿ ಒಂದಷ್ಟು ದಿನ ಬುಧಾದಿತ್ಯ ಯೋಗ ಪ್ರಾರಂಭವಾಗುವವರೆಗೂ ಕೂಡ ಒಂದಷ್ಟು ಕಷ್ಟವನ್ನು ಅನುಭವಿಸಿದರೂ ಕೂಡ ನಂತರದಲ್ಲಿ ಅತ್ಯಂತ ಶುಭದಾಯಕವಾಗಿರ್ತಕ್ಕಂತಹ ಜೀವನವನ್ನು ಕಾಣ್ತೀರಿ, ಲಾಭ ಆಗತ್ತೆ. ಯೋಚನೆ ಮಾಡಿ, ನಿಧಾನಕ್ಕೆ ಹೇಳಿದ್ದು ಸತ್ಯವೋ ಸುಳ್ಳೋ ಅನ್ನುವಂಥದ್ರ ಬಗ್ಗೆ ಪರಾಮರ್ಶೆ ಮಾಡಿ. ಯಾವುದೇ ರೀತಿಯಾದಂತಹ ಕಮರ್ಷಿಯಲ್ ಎಲಿಮೆಂಟ್ಸ್ ಇಲ್ಲ, ಕಮರ್ಷಿಯಲ್ ಎಲಿಮೆಂಟ್ಸ್ ಬೇಡ ನಮಗೆ. ಒಳ್ಳೆಯದಾಗಬೇಕು, ನಿಮಗೂ ಒಳ್ಳೆಯದಾಗಬೇಕು, ಆ್ಯಸ್ ವೆಲ್ ಆಸ್ ನಮಗೂ ಒಳ್ಳೆಯದಾಗಬೇಕು. ಲೋಕಾಹ ಸಮಸ್ತ ಸುಖಿನೋ ಭವಂತು ಅನ್ನುವಂಥದ್ದೇ, ಲೋಕವೆಲ್ಲ ಒಳಿತಾಗಿರಬೇಕು, ಯಾವುದೂ ಶಾಶ್ವತ ಅಲ್ಲ. ಸರ್ವ ರೀತಿಯಲ್ಲೂ ಕೂಡ ಎಲ್ಲರೂ ಸುಭಿಕ್ಷವನ್ನು ಬಯಸಿ ಆ ಸುಭಿಕ್ಷಕ್ಕೆ ಭಗವಂತ ನಮಗೆ ಅನುಗ್ರಹ ಮಾಡದ ಅಂತಾದರೆ ಅದಕ್ಕಿಂತ ಒಳ್ಳೆಯ ಜೀವನ ಇನ್ನೊಂದಿಲ್ಲ. ಅಧಿಕಾರ, ಅಂತಸ್ತು, ಹಣ ಇವೆಲ್ಲ ಕ್ಷಣಿಕ ಮಾತ್ರ, ಶಾಶ್ವತ ಅಲ್ಲ. ಆದ್ದರಿಂದ ಉತ್ತಮವಾದಂತಹ ಭವಿಷ್ಯವಾಣಿಯನ್ನು ನಾವು ಅಪೇಕ್ಷೆ ಮಾಡಬೇಕು. ನಾನು ಹೇಳಲಿ ಹೇಳದೇ ಇರಲಿ, ನಿಮಗೆ ಒಳ್ಳೆಯದಾಗಬೇಕು. ಒಳ್ಳೆಯದಾಗೋದಕ್ಕೆ ಒಂದಷ್ಟು ದೈವ ಬಲ ಜಾಗೃತವಾಯಿತು ಅಂತಾದರೆ, ದೈವ ಅನುಗ್ರಹ ಸಿಕ್ತು ಅಂತಾದರೆ ನಿಮ್ಮ ಎಲ್ಲ ಕಷ್ಟಗಳ ಪರಿಹಾರವಾಗತ್ತೆ. ತುಂಬ ಚೆನ್ನಾಗಿ ಜೀವನ ಮಾಡ್ಬೋದು. ಸ್ನೇಹಿತರೆ, ಇದು 2024ರ ಸೆಪ್ಟೆಂಬರ್ ತಿಂಗಳಿನ ವೃಶ್ಚಿಕ ರಾಶಿಯ ಮಾಸ ಭವಿಷ್ಯ. ಇದಕ್ಕೂ ಮೀರಿರ್ತಕ್ಕಂಥದ್ದು ಹಲವು ಯಂತ್ರಗಳ ಸೂಚನೆ ಮಾಡಿದ್ದೇನೆ, ಹಲವು ದೇವಾಲಯಗಳ ದರ್ಶನವನ್ನು ಸೂಚನೆ ಮಾಡಿದ್ದೇನೆ. ಇದಕ್ಕೂ ಮಿಗಿಲಾದಂತಹ ನಿಮ್ಮದೇನಾದರೂ ಭವಿಷ್ಯವಾಣಿ ಇದ್ದರೆ ನೇರವಾಗಿ ಕೆಳಗಡೆ ನನ್ನ ನಂಬರ್ ಇದೆ, ಕಾಲ್ ಮಾಡಿ. ಪೇಡ್ ಕನ್ಸಲ್ಟೇಷನ್ನು, ನೀವು ನಿಮ್ಮ ಭವಿಷ್ಯವನ್ನು ತಿಳ್ಕೋಬೇಕು ಅಂತಿದ್ರೆ ಫೋನ್ ಮಾಡಿ, ವಾಟ್ಸಪ್ ಮಾಡಿ, ನಿಮ್ಮ ಭವಿಷ್ಯವನ್ನು ತಿಳ್ಕೊಳ್ಳಿ. ಉತ್ತಮವಾದಂತಹ ರೀತಿಯಲ್ಲಿ ಜೀವನವನ್ನು ರೂಢಿಸಿಕೊಳ್ಳಿ ಅಥವಾ ರೂಪಿಸಿಕೊಳ್ಳಿ ಅನ್ನುವಂತಹ ಮಾತನ್ನು ಹೇಳ್ತಾ ಲೋಕಕ್ಕೆಲ್ಲ ಶುಭವಾಗಲಿ. ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.